NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ಗುಂಡ್ಲುಪೇಟೆ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಸರ್ಕಾರಿ ಆದರ್ಶ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದಿದ್ದು, ವಿದ್ಯಾರ್ಥಿಗಳಾದ ಹರ್ಷಿಣಿ 625ಕ್ಕೆ 620 ಮತ್ತು ಸೈಯದಾ ಖನ್ಸಾ 625ಕ್ಕೆ 610 ಅಂಕ ಪಡೆದು ಚಾಮರಾಜನಗರ ಜಿಲ್ಲೆಗೆ ಕೀರ್ತಿ ತಂದಿದ್ದು, ಇವರುಗಳಿಗೆ ಸಂಘಟನೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿಆರ್ ಸ್ವಾಮಿರವರು ಫಲಿತಾಂಶದ ಬಗ್ಗೆ ಸಂತಸ ವ್ಯಕ್ತಪಡಿಸಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಮಾತನಾಡಿ, ಈ ವರ್ಷದ ಫಲಿತಾಂಶ ಇತಿಹಾಸ ನಿರ್ಮಿಸಿದೆ, ವಿದ್ಯಾರ್ಥಿಗಳು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕಾ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಸುಗಮವಾಗಿರಲಿ ಎಂದರು. ಇದೇ ವೇಳೆ ತಾಲೂಕಾ ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ತಾಲೂಕಾ ಗೌರವಾಧ್ಯಕ್ಷರಾದ ರಾಮೇಗೌಡ, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳ ಪೋಷಕರು ಹಾಜರಿದ್ದರು.
ಯಾರ್ಯಾರಿದೆ ಫೈನಲ್ ಇರ್ಬೇಕು, ಪ್ರೆಸ್ನಲ್ಲಿ ಯಾರು ಇರ್ತಾರೆ ಅಂತ ಪ್ರೆಸ್ ಫಸ್ಟ್ ಎಲ್ಲ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀವಿ, ಸಭೆ ಮಾಡಿದ್ದೀವಿ, ತಿಳುವಳಿಕೆ ಕೊಟ್ಟಿದ್ದೀವಿ. ಇಷ್ಟಾದ್ರೂ ಹಿಂಗೆ ಮಾಡಿದ್ದಾರೆ ಅಂತೇಳಿ ಇವ್ರ ಮೇಲೆ ಹಾಕಿ ಫಸ್ಟ್ ಕೇಸ್. ಆಮೇಲೆ ಅವರ ಸಂಸ್ಥೆ ಬಂದ್ಮೇಲೆ ಸಂಸ್ಥೆ ಮೇಲೆ ಹಾಕಿ.
ನಾಳೆ ಮೇಡಮ್.
ಹಲೋ, ಇಲ್ಲ ಇಲ್ಲ, ಕಳಿಸಿ. ಒಂದು ಮೀಟಿಂಗ್ ಅಲ್ಲಿ ಇದೆ. ಹಾಕ್ತೀನಿ ಹಾಕ್ತೀನಿ, ಖಂಡಿತ ಹಾಕ್ತೀನಿ. ನೀವು ಪೇ ಮಾಡಿ, 100% ತೊಂದರೆ ಏನಿಲ್ಲ. 3200 ಅಲ್ಲ? ಓಕೆ ಓಕೆ, ನೀವು ಮಾಡ್ಕೊಂಡು ರಸೀದ್ ತಗೊಂಡು ಪಾಸ್ ಮಾಡಿಸಿ, ನಾನು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ. ಓಕೆ ಓಕೆ ಓಕೆ. ಹೇಳಪ್ಪ, ಇನ್ನೇನಾದ್ರು ನಿಮ್ಮ ಅಹವಾಲು ಇದ್ರೆ ಸಾರ್ವಜನಿಕ ಮುಂದೆ ಹೇಳ್ಬೇಕು. ಇಲ್ಲ ಅಂದ್ರೆ ನಾನೇನು ನಿರ್ಣಯ ಮಾಡಿಸಿ ಅಷ್ಟು ಸ್ಟಿಕರ್ ಹಾಕ್ತೀನಿ. ಮೊದಲನೇದಾಗಿ ಇನ್ನೇನಿಲ್ಲ, ಪೊಲೀಸ್ ಕೇಸ್ ಹಾಕ್ತೀನಿ, ಕ್ರಿಮಿನಲ್ ಕೇಸ್ ಗೊತ್ತಲ್ಲ? ಹಾ,
ನಾನು ಅದೇ ಹೇಳಿದ್ದೀನಿ ಸರ್, ಅದು ಕ್ರಿಮಿನಲ್ ಕೇಸ್ ಆಗುತ್ತೆ, ಇದು ಮಾಡಿ ಅಂತ ನಾನು ಬೇಲಬಲ್ ಆಗುತ್ತೆ.
ರನ್ ಮಾಡಕ್ಕೆ ಮಾಡಕ್ಕೆ ಹೇಳ್ತೀನಿ ಸರ್.
ಸರಿ, ಮತ್ತೆ ಮಾಡಿಸಿ. ಎರಡು ಬೋರ್ಡ್ ಹಾಕ್ಬೇಕು ಇವತ್ತು, ಗೊತ್ತಾಯ್ತಲ್ಲ? ಹೊರಗಡೆ ಶಾಲೆ ಪ್ರವೇಶ ಪ್ರಾರಂಭ ಆಗಿದೆ ಅಂತ ಹೇಳಿ ನಿಮ್ ಸ್ಕೂಲ್ ಹೆಸರು ಹಾಕಿ ಇವತ್ತಿಂದ ಹಾಕೋ ಬಂದು ಆಮೇಲೆ ನಾಳೆಯಿಂದ
ಫೀಸ್ ಸ್ಟ್ರಕ್ಚರ್ದು ಎಷ್ಟು?
ಫೀಸ್ ಸ್ಟ್ರಕ್ಚರ್ ಅವ್ರಿಗೆ ತರಿಸ್ಕೊತೀನಿ ಸರ್.
ಫೀಸ್ ಮ್ಯಾನೇಜ್ಮೆಂಟ್ ತರ್ಸ್ಬೇಕು, ತರಿಸಿ BO ಕೊಡ್ಬೇಕು ನೀವು.
ಅದು
ದುಡಿ ಇವ್ರ ಕಡೆಯಿಂದ ಅಟೆಸ್ಟೇಷನ್ ಆಗ್ಬೇಕು. ಲಾಸ್ಟ್ ಇಯರ್ ಮಾಡೋದಕ್ಕೆ ಹೆಚ್ಚು ಮಾಡ್ತೀರಾ, ಕಡಿಮೆ ಮಾಡ್ತೀರಾ, ಅದನ್ನೇ ಇಟ್ಕೊತೀರಾ ಗೊತ್ತಿಲ್ಲ, ನಿಮ್ಗೆ ಅದು ಅವಕಾಶ ಇದೆ. ಬಟ್ ನಾನು ಇಷ್ಟು ತಗೋತೀನಿ ಅಂತ ಹೇಳಿ ನಿಮ್ಮ ಮ್ಯಾನೇಜ್ಮೆಂಟ್ ಏನ್ ಕೊಡ್ತದೆ ಅದನ್ನ ಇವ್ರಿಗೆ ವರ್ಗ ಅವ್ರು ಪರಿಶೀಲನೆ ಮಾಡಿ ನಾವು ಪ್ರಕಾರ ಇದ್ರೆ ಅನುಮೋದಿಸ್ತೀನಿ ಅಂತ ಹೇಳ್ತಾರೆ. ಅದನ್ನ ನೀವು ಹೊರಗಡೆ ಡಿಸ್ಪ್ಲೇ ಮಾಡಿ ಅಷ್ಟೇ ಫೀಸ್ ಕಲೆಕ್ಟ್ ಮಾಡಕ್ಕೆ ಅವಕಾಶ ಇದೆ. ಅದು ಮಾಡ್ಬೇಕಷ್ಟೇ. ಬಟ್ ಇದ್ರಲ್ಲಿ ಚೌಕಾಸಿ ಪುನಃ ಎರಡನೇ ಸತಿ ಮಾಡಿದ್ರೆ, ಜನ ಇದು ಮಾಡಿದ್ರೆ ಇನ್ ಜನ ಬರಲ್ಲ, ನಮ್ಮ ಪೊಲೀಸರು ಬಂದು ನಿಂತ್ಕೋತಾರೆ. ಹಾ. ಅಷ್ಟ್ ಮಾಡಿ ಮಾಡಿ ಸೈನ್ ತಗೊಳ್ರಿ ಎಲ್ಲರೂ.
8,000 ಇದ್ದಷ್ಟು ಕೊಡ್ತಾರಲ್ಲ ಸೈನ್ ಸಾವಿರ ಅದು ಕೊಟ್ಟಕ್ಕೆ ಬಂದ್ರೆ ಇಸ್ಕೊಂಡು ಸರ್ ಸ್ಕೂಲ್ಗೆ ಈಗ
ಇಲ್ಲಿ ಎರಡು ವರ್ಗದ ಮಕ್ಕಳಿದ್ದಾರೆ. RTE ಮಕ್ಕಳಿದ್ದಾರೆ, ನಾನ್ RTE ಮಕ್ಕಳಿದ್ದಾರೆ. RTE ಮಕ್ಕಳಿಂದ ಐದು ಮಕ್ಕಳಿದ್ದಾರೆ. ಅವರಿಗೆ ಅಲ್ಲ, ಅದೇನಾಗ್ತದೆ, ಈಗ ಕಟ್ಟಕ್ ಬರೋಲ್ಲ, ಅದು ಈಗ ಕಟ್ಟಕ್ ಬರೋಲ್ಲ.
ಇನ್ನೊಂದು ಯಾರು ಫಿಕ್ಸ್ ಮಾಡ್ಬೇಕು.
ಹೌದು.
ಅವ್ರು ಫಿಕ್ಸ್ ಮಾಡಿ
ಇಲ್ಲ, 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 ಬೇಕಾದ್ರೆ ಪ್ರವೇಶ ಕೊಟ್ಟಿದ್ದೀನಿ, ಅಡ್ಮಿಷನ್ ಕೊಟ್ಟಿದ್ದೀನಿ ಅಂತೇಳಿ ರಸೀದಿ ಕೊಡಿಸ್ಬೋದು, ಅಡ್ಮಿಷನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು, ಅಟೆಂಡೆನ್ಸ್ ಹೆಸರು ಬರ್ಕೋಬೋದು. ಈ ಮಕ್ಕಳ ಹತ್ರ ಫೀಸ್ ವಸೂಲು ಮಾಡೋದು ಯಾವಾಗ ಅಂದ್ರೆ ಎಲ್ಲಾ ಮಕ್ಕಳದು ಅಡ್ಮಿಷನ್ ಆಗ್ಬೇಕು, ಅವ್ರಿಗೇನ್ ಕಲೆಕ್ಟ್ ಮಾಡ್ತಾ ಇದಾರೆ ಅಷ್ಟೇ ಮಕ್ಕಳನ್ನ ಕಲೆಕ್ಟ್ ಮಾಡಕ್ಕೆ ಅವಕಾಶ ಇದೆ ಅಂತ ನೋಡ್ಕೋಬೇಕು. ನಮ್ದು 14ರಿಂದ 16 ಸಾವಿರದವರೆಗೆ ಅವಕಾಶ ಇದೆ, ನಾವೇ ಕೊಡಕ್ಕೆ ಸರ್ಕಾರ. ಅದನ್ನ ಮೀರಿದಾಗ ಮಾತ್ರ ನೀವು ಕೊಡ್ಬೇಕಾಗಿರೋದು. ಅದು ಯಾವಾಗ ಮಾಡ್ತೀರಿ? ಎಲ್ಲಾ ಮಕ್ಕಳದು ಅಡ್ಮಿಷನ್ ಕ್ಲೋಸ್ ಆಗಿ ಇವ್ರದ್ದು ಆಡಿಟ್ ರಿಪೋರ್ಟ್ ಆಗ್ಬೇಕು. ಚಾರ್ಟೆಡ್ ಅಕೌಂಟ್ ಇಂದ ಆಡಿಟ್ ರಿಪೋರ್ಟ್ ಬಂದಾದ್ಮೇಲೆ ನಾವು ಮಾಡೋದಕ್ಕಿಂತ ಎಕ್ಸ್ಟ್ರಾ ಮಾಡಿದೀವಿ ಮಕ್ಕಳಿಗೆ ಸ್ವಿಮ್ಮಿಂಗ್. ಏನಪ್ಪ, ಇವತ್ತು ಮೀಟಿಂಗ್ ಇದೆ ಅಂತ ಹೇಳಿದ್ರ? ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರು ಹೇಳಿದ್ರಾ?
ಹೇಳಿದ್ದೀವಿ ಸರ್.
ಮತ್ತೆ ಯಾರು ಬಂದಿಲ್ಲ? ಬರೆಯಪ್ಪ. ಈ ದಿನ ಸಾರ್ವಜನಿಕರು ಆ?
ಇದು ಮಕ್ಕಳ
ಮಕ್ಕಳ ಆಯೋಗದ.
ಮಕ್ಕಳ ಆಯೋಗದ ನಿಯಮಗಳು ಸಹ ಮಕ್ಕಳ ಪರವಾಗಿರುತ್ತದೆ ಎನ್ನುವ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಸಭೆಯಲ್ಲಿ ಅವರಿಗೆ ತಿಳಿಸಲಾಯಿತು. ಗೊತ್ತಾಯ್ತೇನಪ್ಪ ನಿಮಗೆ? ನಿಮ್ಗೆ ಯಾರು ಆಡಳಿತ ಮಂಡಳಿ ಕೇಳಿದ್ರೆ ಹೇಳ್ಬೇಕು. ಒಂದು ವರ್ಷ ಮುಂಚಿತವಾಗಿ ನಮಗೆ ಪ್ರಪೋಸಲ್ ಬರಬೇಕು. ಎರಡನೇದು RTE act ನಿಮಗೆ ಅಟ್ರಾಕ್ಟ್ ಆಗ್ತದೆ. ಮೂರನೇದು ಮಕ್ಕಳ ರಕ್ಷಣಾ ಘಟಕ ಏನಿದೆ ಇದು ಅಟ್ರಾಕ್ಟ್ ಆಗ್ತದೆ. ಮತ್ತೆ ಇವೆಲ್ಲ ಮಾಡಿ ನೀವೇನೋ ಮುಚ್ತೀನಿ ಅಂತಂದ್ರೆ ಕ್ರಿಮಿನಲ್ ಕೇಸ್ ಹಾಕಕ್ಕೆ ನಮ್ಗೆ ಅವಕಾಶ ಇದೆ, ನಾನು ಕೇಸ್ ಫೈಲ್ ಮಾಡಿಸ್ತೀನಿ. ಗೊತ್ತಾಯ್ತಲ್ಲ? ಹಾ, ಆಮೇಲೆ ಹೇಳಿ, ಇವತ್ತು BEO, ಸಾರ್ವಜನಿಕರು ಮತ್ತು DDP ಅವರು ಈ ಸಂಬಂಧ ಸಭೆ ಕರೆದ್ರು ಸಹ, ಸಭೆ ಕರೆದಿದ್ದು ಆಡಳಿತ ಮಂಡಳಿ ನೀವು ಹೇಳಿದ್ದೀರಾ?
ಹೇಳಿದ್ರು ಸರ್, ಬನ್ನಿ ಅಂತ ಇದು
ಅಲ್ಲ, ನೀವು ಹೇಳಿದ್ರೆ ಯಾರು ಹೇಳಿದ್ದೀರಿ?
ನಾನು ಫೋನ್ ಮಾಡಿದ್ದೆ.
ನಿಮಿಷ ಹೇಳಿಯಪ್ಪ, ನೀವು ಕರೆಕ್ಟ್.
ನಾನು ಹೇಳಿದ್ದೀನಿ ಸರ್. ಸರ್ ಹೇಳಿದ್ರೆ ನಾನು ಹೇಳಿದ್ದೀನಿ.
ನೀವು ಮಾತಾಡಿದ್ದೀರಾ?
ಫೋನ್ ಮಾಡಿದ್ದೆ ಸರ್ ಮೇಡಮ್.
ಆಯ್ತು, ಮಾತಾಡಿಯಪ್ಪ. ಆಡಳಿತ ಮಂಡಳಿಯ ಸದಸ್ಯರಿಗೆ BEO ಹಾಗೂ ಮುಖ್ಯ ಶಿಕ್ಷಕರು ಈ ದಿನ ಸಭೆ ಇದೆ ಅಂತ ಹೇಳಿ ಮಾಹಿತಿ ನೀಡಿದ್ರು ಸಹ ಆಡಳಿತ ಮಂಡಳಿ ಅಥವಾ ಆಡಳಿತ ಮಂಡಳಿಯ ಪರವಾಗಿ ಯಾರೊಬ್ಬರು ಸಭೆಯಲ್ಲಿ ಹಾಜರಾಗಿರುವುದಿಲ್ಲ. ಮುಂದೆ ಹಾಕ್ತಾ ಕೇಸ್ ಹಾಕ್ತಾ ಇದೆಲ್ಲ ನಾನು ಗೆದ್ದು ಬಿಡ್ತೀನಿ ನಾನು, ಗೊತ್ತಾಯ್ತಲ್ಲ? ಎಲ್ಲ ಬರ್ಬೇಕಾಗ್ತದೆ. ಅಲ್ಲಿ ನಿಂತ್ಕೊಂಡಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ನಿಲ್ಬೇಕು, FIR ಹಾಕ್ತೀನಿ, ಮತ್ತೆ ಇದಾಕಿದ್ರೆ ಚಾರ್ಜ್ ಶೀಟ್ ಹಾಕಿದ್ರೆ ಕೋರ್ಟ್ ಬರ್ಬೇಕಾಗ್ತದೆ.
ಸರ್, ಇದು 2016ರಲ್ಲಿ ನಾಲ್ಕು ಮಕ್ಕಳಿದ್ರು ಸರ್.
ಈಗ ಸಿಗ್ತಾ SATS ಅಲ್ಲಿ?
2017ರಲ್ಲಿ
ಮತ್ತು not found ಅಂತ ನಿಮ್ಗೆ ಗೊತ್ತಾಗಿದೆ, ಅವ್ರಿಗೆ ಹೆಂಗ್ ಸಿಗ್ತದೆ? ಆಯ್ತಪ್ಪ, ಅದು ಸಿಸ್ಟಮ್.
2017-18ರಲ್ಲಿ 16 ಮಕ್ಕಳಿದ್ದಾರೆ ಸರ್.
ಸಿಸ್ಟಮ್ ಎಲ್ಲ.
18-19ರಲ್ಲಿ 118, 19-20ರಲ್ಲಿ 126, 20-21ರಲ್ಲಿ 92, 21-22ರಲ್ಲಿ 64, 22-23ರಲ್ಲಿ 69, 23-24ರಲ್ಲಿ 92, 24-25ರಲ್ಲಿ 89.
ಗ್ರಾಜುವಲ್ 4-5 ವರ್ಷದಿಂದ ಕಡಿಮೆ ಆಗಿದೆ.
ಮತ್ತೆ ಏರಿಕೆ.
ಲಾಸ್ಟ್ ಇಯರ್ ಬಿಫೋರ್ ಸ್ವಲ್ಪ ಲಾಸ್ಟ್ ಇಯರ್
2 ವರ್ಷ 64, 69 ಆಗಿದೆ ಸರ್. ಕರೋನಾ ಪೀರಿಯಡ್ ಅಲ್ಲಿ ಕಡಿಮೆ ಆಗಿದೆ ಸರ್, 64, 69.
ಆಯ್ತು, ಇಲ್ಲಿವರೆಗೆ ಶಾಲೆನ ನಡೆಸೋದ್ರ ಬಗ್ಗೆ ಮತ್ತು ಮಕ್ಕಳಿಗೆ ಪ್ರವೇಶ ಕೊಡೋದ್ರ ಬಗ್ಗೆ ಏನ್ ತೀರ್ಮಾನ ತಗೊಂಡಿದ್ದೀರಿ? ಏನ್ ಮಾಡ್ತಾ ಇದ್ದೀರಿ ನೀವು ಆಸ್ ಎ HM ಆಗಿ?
ಸರ್, ಈಗ ಅಡ್ಮಿಷನ್ ಕೊಡ್ತೀವಿ ಅಂತ ಮೋದಿಯಿಂದ ಹೇಳ್ತಾ ಇದ್ದೀವಿ.
ಅಲ್ಲಪ್ಪ, ನಿಮ್ ಕೆಲಸ ಹೇಳಿ ನನಗೆ. ಮಕ್ಕಳಿಗೆ ಅರ್ಜಿ ಕೊಡ್ತಾ ಇದ್ದೀರಾ? ಪೇರೆಂಟ್ಸ್ ಬಂದ್ರೆ ದಾಖಲು ಮಾಡ್ತಾ ಇದ್ದೀರಾ? ಫೀಸ್ ವಸೂಲು ಮಾಡ್ತಾ
ಮಕ್ಕಳಿಗೆ.
ಈಗ ನಿಮಗ್ ಕೊಟ್ರೆ ಅಂತ ಲೆಟರ್ ಅದನ್ನ ಪತ್ರಿಕೆ ಕೊಡಿ. ಅವ್ರ ಸ್ಕೂಲಿಂದ ಕೊಟ್ಟಿರೋದು ಇದು ಆಯ್ತಾ ಇಲ್ಲ ಅಂದ್ಬಿಟ್ಟು ಅದು
ಅವರೇ ಬರ್ದಿಲ್ಲ.
ಕೊಡಿ ಸರ್, ನಂಬರ್ ಕೊಡಿ ಸರ್. ನೀವು
9845598057.
ಅವ್ರ ಹೆಸರೇನು ಸರ್? ಆಡಳಿತ ಮಂಡಳಿ ಅವ್ರ?
ಮಮತಾಶ್ರೀ ಅಂತ.
ಮಮತಾಶ್ರೀ.
ಪ್ರೈವೇಟ್ ಸ್ಕೂಲ್ ಈ ಸೈಡ್ ಬಡ ಮಕ್ಕಳು ಚೆನ್ನಾಗಿರೋ ಒಂದು ಆಸೆ, ದುರಾಸೆ ಪಾಪ ಪೋಷಕರಿಗೆ ಎಲ್ಲರಿಗೂ ಇದ್ದೇ ಇರ್ತದೆ. ಅಲ್ಲಿ ಹೋಗ್ಬಿಟ್ಟು ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಕೂಡ ಮಕ್ಕಳು ನ್ಯಾಯವಾಗಿ ಇಲ್ಲ ಅಂತಂದ್ರೆ ಏನ್ ಮಾಡಕ್ಕಾಗತ್ತೆ? ಶಾಲೆ ಇದೆ, ಸರಿ ಇಲ್ಲ ಅಂತಂದ್ರೆ.
ಏನೇ ಸಮಸ್ಯೆ ಆಡಳಿತ ಮಂಡಳಿ ಪೋಷಕರನ್ನ ಕರ್ಕೊಂಡು
ಸರ್, ಇವರು ಪೋಷಕರಿಗೆ ಏನು ಮಾಹಿತಿ ಕೊಡಂಗಿಲ್ಲ ಸರ್ ಇವರು. ಇಲ್ಲಿಂದ ಪರ್ಮಿಷನ್ ಬರೋವರೆಗೂ ಯಾವುದೇ ಕಾರಣಕ್ಕೂ ಮಾಹಿತಿ ಕೊಡಂಗಿಲ್ಲ. ಹೆಂಗ್ ಸರ್ ಕೊಡೋದು? ಈಗ ಕೊಟ್ಟರೆ ಸುಮಾರು ಜನ 10,000, 15,000 ಡೊನೇಷನ್ ಕೊಟ್ಕೊಂಡು ಬೇರೆ ಕಡೆ ಸೀಟ್ ಹುಡುಗ ಕನ್ಫರ್ಮ್ ಮಾಡಿದ್ರೆ ಆ ದುಡ್ಡಿಗೆ ಹೊಣೆ ಯಾರು ಸರ್?
ಸುಮಾರು ಜನ ಸಾಲ ಮಾಡ್ಕೊಂಡಿದ್ದಾರೆ ಈಗ. ಒಂದು FIR ಮಾಡ್ತಾರೆ.
ನಾವೇನಿಲ್ಲ, ಅವ್ರು ಏನಾದ್ರು ನಡೆಸ್ತಿಲ್ಲ ಅಂತಂದ್ರೆ DDPI ಒಂದು ಲೆಟರ್ ಮಾಡ್ದು ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅಷ್ಟೇ. ಮ್ಯಾನೇಜ್ಮೆಂಟ್ ಅಷ್ಟೇ. ಎಲ್ಲ ಬಂದು ಅದನ್ನ ಸೀಜ್ ಮಾಡಿಸ್ತೀವಿ.
ನಾವು.